ಕೈ ಮುಗಿದು ಒಳಗೆ ಬಾ ಜ್ಞಾನಭಿಕ್ಷುವೆ, ಅರಿವ ಬೆಳಕಿನ ದೇವಾಲಯಕ್ಕೆ. ಅಂದ ಕಾಗದದ ಮೇಲೆ ಜ್ಞಾನವ ಬರೆಸಿ, ನವಭಾರತಕ್ಕೆ ಜ್ಞಾನಿಗಳ ಕೊರತೆಯ ನೀಗಿಸಿ, ಸಾವಿರಾರು ಮಕ್ಕಳ ಜ್ಞಾನದ ಹಸಿವು ನೀಗಿಸಿ ಮೆರೆಯುವ ಸದೃಢ ಕೋಟೆ ನಮ್ಮ ಜ್ಞಾನದೇಗುಲ. ಜ್ಞಾನದ ದೇಗುಲದಲ್ಲಿ ಕಲಿತು ಉತ್ತುಂಗಕ್ಕೆ ಏರಿದ ಕಿರಣಗಳು ಹಲವಾರು, ಕಲಿಯುತ್ತಿರುವ ಮೊಗ್ಗುಗಳು ನೂರಾರು, ಕಲಿಸುವ ಉತ್ಸಾಹಿ ನಕ್ಷತ್ರಗಳು ಹಲವಾರು. ಪುಟ್ಟ ಪುಟ್ಟ ಹೆಜ್ಜೆಯನ್ನಿಟ್ಟು ಪುಟ್ಟದೊಂದು ಲೋಕವ ಕಟ್ಟಿ ನೂರಾರು ಕನಸುಗಳ ಹೊತ್ತು ಹೋಗುವೆವು. ಆ ಕನಸೆಲ್ಲ ನನಸಾಗಿಸಲು ದಾರಿ ದೀಪವಾಗುವುದು ಈ ನಮ್ಮ ಶಾಲೆ. ನಡೆಯುತ್ತ ಕಲಿಯಲು, ಕಲಿಯುತ್ತ ನಡೆಯಲು, ನಲಿ ಕಲಿ, ಕಲಿ ನಲಿ ಇಲ್ಲಿರಲು, ಕ್ರೀಡಾಕೂಟಗಳು, ಪ್ರತಿಭಾ ಕಾರಂಜಿಗಳು ಮಕ್ಕಳ ಪ್ರತಿಭೆಯನ್ನು ಬೆಳಗಿಸುತ್ತಿರುವಂತಹ ಈ ನಮ್ಮ ಹೆಮ್ಮೆಯ ಶಾಲೆ ರೋಟರಿ ಪಶ್ಚಿಮ ಶಾಲೆ. ಹೀಗೆ ಎಲ್ಲರ ಕನಸನ್ನು ಸಾಕಾರಗೊಳಿಸಲು ಶಾಲೆ ಇದೆ ಅಂದಮೇಲೆ ಅನೇಕ ಚಟುವಟಿಕೆಗಳು, ಕಾರ್ಯಕ್ರಮಗಳು ಜರುಗಲೇಬೇಕು. ಹಾಗಾಗಿ ಆಫೀಸ್ ಸಿಬ್ಬಂದಿ, ಪ್ರಿನ್ಸಿಪಲ್, ಟೀಚರ್ಸ್, ಮ್ಯಾನೇಜ್ಮೆಂಟ್ ಹೀಗೆ ಎಲ್ಲರೂ ಅವರವರ ಕರ್ತವ್ಯಗಳನ್ನು ನಿಭಾಯಿಸ್ಕೊಂಡು ಹೋಗಬೇಕು. ಆಫೀಸ್ ಅಂದಮೇಲೆ ಶಾಲೆಗೆ ಮಕ್ಕಳಿಂದ ಶುಲ್ಕ ಪಾವತಿ ಆಯಿತಾ, 10ನೇ ತರಗತಿ ಮಕ್ಕಳ ರಿಜಿಸ್ಟ್ರೇಷನ್ ಆಯಿತಾ, ಇಲಾಖೆಯಿಂದ ಯಾವ ಸಂದೇಶ ಬಂತು, ಶಾಲೆಯಿಂದ ಇಲಾಖೆಗೆ ಸಂದೇಶ ರವಾನೆ ಆಯಿತಾ, ಹೀಗೆ ಹತ್ತು ಹಲವಾರು ಜವಾಬ್ದಾರಿಗಳನ್ನು ಬಹಳ ನಿಷ್ಠೆಯಿಂದ ನಿರ್ವಹಿಸ್ತಾ ಇರೋದು ಈ ನಮ್ಮ ಆಫೀಸ್ ಸಿಬ್ಬಂದಿ. Behind every great school, there is a caring principal. If a school has to run smoothly, definitely the principal plays a very vital role. In this aspect, Rotary West School is fortunate to have very caring, enthusiastic and eminent principal who is leading our school to a greater heights through her most dedicated and efficient leadership with the cooperation of another eminent and efficient pillar, the Vice Principal. A team united in purpose can overcome any obstacle and achieve the extraordinary. The teachers being examiners, cultural masters, tour managers, disciplinary soldiers, sports masters have been a big support for the principal in making the school an extraordinary place for molding the child's personality. ಮಕ್ಕಳ ಆಟ ಪಾಠಗಳ ಜೊತೆ ಚಿಕ್ಕಂದಿನಿಂದಲೇ ಹವ್ಯಾಸಗಳನ್ನು ರೂಢಿಸೋದು ಬಹಳನೇ ಮುಖ್ಯ. ಆತ್ಮರಕ್ಷಣೆಗಾಗಿ ಬೇಕಾದಂತಹ ಕರಾಟೆ, ನಮ್ಮ ಮನಸ್ಸಿನ ಸ್ವಾಸ್ಥ್ಯವನ್ನು ಸುಸ್ಥಿರವಾಗಿಟ್ಟುಕೊಳ್ಳಲು ಸಹಕಾರಿಯಾಗುವಂತಹ ಕಲೆ, ಕೈಕೆಲಸ, ಉತ್ತಮ ಹವ್ಯಾಸಕ್ಕಾಗಿ ಸಂಗೀತ, ಬ್ಯಾಂಡ್ ತರಬೇತಿ, ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸುವಲ್ಲಿ ಸಹಕಾರಿಯಾಗುವಂತಹ ಸುಸಜ್ಜಿತ ಪ್ರಯೋಗಾಲಯ, ಮಕ್ಕಳ ಜ್ಞಾನ ಭಂಡಾರವನ್ನು ವೃದ್ಧಿಸಲು ಸಹಕಾರಿಯಾಗುವಂತಹ ಗ್ರಂಥಾಲಯ ಹಾಗೂ ಅತ್ಯಂತ ವೇಗವಾಗಿ ಓಡುತ್ತಿರುವ ಈ ಆಧುನಿಕ ಯುಗಕ್ಕೆ ಅವಶ್ಯಕವಾದಂತಹ ಕಂಪ್ಯೂಟರ್ ಜ್ಞಾನ, ಹೀಗೆ ಮಗುವಿನ ಸರ್ವಾಂಗೀಣ ಬೆಳವಣಿಗೆಗೆ ಯಾವುದೇ ರೀತಿಯ ಕೊರತೆಯುಂಟಾಗದಂತೆ ಎಲ್ಲ ಅವಶ್ಯಕತೆಗಳನ್ನು ಪೂರೈಸ್ತಾ ಇರುವುದು ನಮ್ಮೆಲ್ಲರ ಅಭಿಮಾನದ ಈ ಶಾಲೆ. ಹೀಗೆ ಎಲ್ಲ ರೀತಿಯ ಸೌಲಭ್ಯಗಳು, ಸೌಕರ್ಯಗಳನ್ನು ಒದಗಿಸುತ್ತಾ ಸಮಾಜಕ್ಕೆ, ದೇಶಕ್ಕೆ ಸತ್ಪ್ರಜೆಗಳನ್ನು ನೀಡುವಲ್ಲಿ ಕಾರ್ಯತತ್ಪರರಾಗಿರುವ ಈ ಭವ್ಯ ಶಾಲೆಯ ರೂವಾರಿಗಳು ಎಲ್ಲ ರೊಟೇರಿಯನ್ಗಳು ಮತ್ತು ಇನ್ನರ್ ವೀಲ್ ಸದಸ್ಯರು. ಇವರ ಸಮರ್ಪಣಾ ಭಾವ, ಸಾಮಾಜಿಕ ಕಳಕಳಿ, ನಿಸ್ವಾರ್ಥ ಸೇವೆ ಈ ಶಾಲೆಯು ವರ್ಷದಿಂದ ವರ್ಷಕ್ಕೆ ಪ್ರಗತಿಯ ಪಥದತ್ತ ಸಾಗುವಲ್ಲಿ ಯಶಸ್ವಿಯಾಗಿದೆ. ಇವೆಲ್ಲದಕ್ಕೆ ಇಂಬು ಕೊಡುವಂತೆ ನಮ್ಮ ಅತ್ಯಂತ ಪ್ರೀತಿಯ ಆದರಣೀಯ ಪೋಷಕರ ಸಹಕಾರ ಹಾಗೂ ಬೆಂಬಲ ಅತ್ಯಂತ ಗಮನಾರ್ಹ. ಈ ಶಾಲೆಯ ಏಳ್ಗೆಯಲ್ಲಿ ನಿಮ್ಮ ಪಾತ್ರ ಹಿರಿದು. ಹೀಗೆ ಈ ಸಹಕಾರ ಹಾಗೂ ಬೆಂಬಲ ನಮಗೆ ನಿರಂತರವಾಗಿ ಲಭಿಸಲಿ ಹಾಗೂ ಈ ಶಾಲೆಯು ಯಶಸ್ಸಿನ ಉತ್ತುಂಗಕ್ಕೇರಲಿ ಎಂಬ ಆಶಯದೊಂದಿಗೆ ನಿಮ್ಮೆಲ್ಲರಿಗೂ ಅನಂತಾನಂತ ಧನ್ಯವಾದಗಳು.